ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಊರಿಂದ ಬಂದ್ಮೇಲೆ ಸ್ನೇಹಿತರೆ ನನಗೆ ತುಂಬಾನೇ ನಿಜವಾಗ್ಲೂ ಕಣ್ಣೂರಿ ತುಂಬಾ ಆಗ್ತಾ ಇತ್ತು. ಹಾಗೆ ಕಣ್ಣೆಲ್ಲ ತುಂಬಾ ಪೇನ್ ಆಗ್ತಾ ಇತ್ತು. ಏನಾಯ್ತು ಅಂದ್ರೆ ಸ್ನೇಹಿತರೆ, ಊರಲ್ಲಿ ಮೊಬೈಲ್ ಟಿವಿ ಅಷ್ಟು ನೋಡ್ತಾ ಇರ್ಲಿಲ್ಲಲ್ವಾ, ಇಲ್ಲಿಗ್ ಬಂದ್ಮೇಲೆ ಮತ್ತೆ ಮೊಬೈಲ್ ಹಿಡ್ದೇ ಹಿಡಿತೀವಿ. ಹಾಗಾಗಿ ತುಂಬಾನೇ ಕಣ್ಣೂರಿ ಅನ್ನಿಸ್ತಾ ಇತ್ತು. ಮತ್ತೆ ಕೂದ್ಲಿಗೆಲ್ಲ ಸ್ವಲ್ಪ ಊರಲ್ಲಿ ಅಷ್ಟೇನು ಇದನ್ ಮಾಡೋದಿಲ್ಲ ಸ್ನೇಹಿತರೆ, ನಮ್ ಬಗ್ಗೆ ನಾವ್ ಹೆಚ್ಚಿಗೆ ಏನ್ ಇದನ್ ಮಾಡ್ತಾ ಇರಲ್ಲ, ಸುಮ್ನೆ ಎಲ್ಲಾ ಜೊತೆ ಮಾಮೂಲಿಯಾಗಿ ಇದ್ಬಿಡ್ತೀವಲ್ವಾ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೆ, ಆದ್ರೂನು ತುಂಬಾನೇ ಇದು ಆಗ್ಬಿಟ್ಟಿತ್ತು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಬಂದಿದ ತಕ್ಷಣ ಫಸ್ಟ್ ಎಣ್ಣೆ ಚೆನ್ನಾಗಿ ತಲೆಗೆಲ್ಲ ಹಚ್ಕೊಂಡ್ಬಿಟ್ಟು ಮಸಾಜ್ ಮಾಡ್ಕೊಂಡು ನಂತರದಲ್ಲಿ ಉಳ್ದಿದ್ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟ್ ಇದು ಎಣ್ಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ ಸ್ನೇಹಿತರೆ, ಸದ್ಯಕ್ಕಿರ್ಲಿ ನಂತರ ಮಾಡ್ಕೊಳ್ಳೋಣ ಅಂತೇಳಿ. ಅದಕ್ಕೆ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಮೆಂತ್ಯ, ಹಾಗೇನೆ ಒಂದು ನಾಲ್ಕೈದು ದಾಸವಾಳದ ಹೂವು, ಎಲೆ ಬೇಕಂದ್ರೂ ಹಾಕೊಳ್ಬೋದು. ಹಾಗೇನೆ ಅಲೋವೆರಾ ಸ್ನೇಹಿತರೆ, ಅದನ್ನು ಬೇಕಂದ್ರೆ ಏನ್ ಸಿಪ್ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವಾ ಅದ್ರ ಸಮೇತನೂ ಹಾಕೊಳ್ಬೋದು. ಒಳಗಿಂದ ಜೆಲ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಇದಾಗುತ್ತೆ ಅನ್ನೋದಕ್ಕೋಸ್ಕರ. ಆ ನಂತರ ಕರ್ಬೇವು, ಹಾಗೇನೆ ಇನ್ನೊಂದೇನಂದ್ರೆ ತುಳಸಿ ದಳ, ಮತ್ತೆ ನೆಲ್ಲಿಕಾಯಿ ಇತ್ತಂದ್ರೆ ನೆಲ್ಲಿಕಾಯಿ ಹಾಕೊಳ್ಳೋದ್ರಿಂದನೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೆಲ್ಲಿಕಾಯ್ದು ಹೇಳ್ತಾ ಹೋದ್ರೆ ಎಷ್ಟು ಹೇಳಿದ್ರು ಕಡಿಮೆನೆ. ನೆಲ್ಲಿಕಾಯಿ ಒಂದ್ ಸೇರಿಸ್ಕೊಂಡ್ಬಿಟ್ಟು ಕಟ್ ಮಾಡಿ ಹಾಕೊಂಡ್ರೆ ತುಂಬಾನೇ ಒಳ್ಳೇದು. ಇದೆಲ್ಲದನ್ನು ಈ ರೀತಿಯಾಗಿ ಮಾಡಿದಾಗ ನೋಡಿ, ಎಣ್ಣೆಲಿ ಬಿಸಿ ಎಣ್ಣೆ ಅಂದ್ರೆ ಎಣ್ಣೆ ಬಿಸಿ ಆಗ್ತಿರುತ್ತಲ್ಲ, ಅವಾಗ ಹಾಕಿದಾಗ ನೋಡಿ ಎಲ್ಲ ಎಣ್ಣೆ ಕಾಯ್ದಿದಾದ್ಮೇಲೆ ಈ ರೀತಿಯಾಗಿ ಬಂದಿದೆ. ಎಷ್ಟು ಗ್ರೀನಿಶ್ ಆಗಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಅದ್ರದ್ದು ಅಂಶ ಎಲ್ಲ ಬಿಟ್ಕೊಳ್ಳುತ್ತಲ್ವಾ, ಅವಾಗ ತುಂಬಾನೇ ಚೆನ್ನಾಗ್ ಕಾಣುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ, ಕಾಣುತ್ತೆ ಅನ್ನೋದಕ್ಕಿಂತ ತುಂಬಾನೇ ಚೆನ್ನಾಗಿ ಇರುತ್ತೆ. ಇದೆಲ್ಲದನ್ನು ಚೆನ್ನಾಗಿ ಒಂದ್ ಸ್ವಲ್ಪ ಇದಾಗೋವರ್ಗುನು ನಾವ್ ಯಾವ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಂತೀವಲ್ವಾ, ಆ ರೀತಿ ಆಗೋವರ್ಗುನು ಚೆನ್ನಾಗಿ ನಾವು ಬಾಡಿಸ್ಕೊಳ್ಬೇಕು. ನಂತರ ಎಣ್ಣೆ ಇಷ್ಟು ಚೆನ್ನಾಗಿ ಬಂದಿದೆ. ಮೊದ್ಲಿಗೆ ಸ್ನೇಹಿತರೆ ನೆತ್ತಿಗೆ ಚೆನ್ನಾಗ್ ಹಾಕೊಂಡ್ ತಿಕ್ಕೊಂಬಿಟ್ಟಂತಾನೆ ಹೇಳ್ಬೋದು. ನಿಜವಾಗ್ಲೂ ಸ್ವಲ್ಪ ನಾನ್ ಮಾತಾಡಿ ಇಷ್ಟು ಅನ್ನೋಷ್ಟೊತ್ತಿಗೆ ಕಣ್ಣು ಉರಿ, ಕಣ್ಣು ಪೇನ್ ಎಲ್ಲ ಕಡಿಮೆ ಆಯ್ತು. ಇದನ್ನೇನಾದ್ರೂ ರಾತ್ರಿ ಟೈಮ್ ನಾವ್ ಹಚ್ಕೊಂಡ್ಬಿಟ್ಟು ಮಲ್ಕೊಂಡ್ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ನಾನ್ ಬೆಳಗ್ಗೆ ಯಾವಾಗ ಹಚ್ಕೊಂಡ್ರು ಸ್ವಲ್ಪ ಬೆಳಗ್ಗೆನೆ ಬೇಗ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಳ್ಬೇಕು, ಈ ರೀತಿಯಾಗಿ ಇದು ಮಾಡ್ತಿರ್ತೀನಿ. ಹಾಗಾಗಿ ಉಳ್ದಿದ್ ಕೆಲ್ಸ ಎಲ್ಲ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಅದ್ರ ಜೊತೆಗೆ ಮಕ್ಳು ಬಂದು ಕೇಳ್ತಾ ಇದ್ರು, ಅಮ್ಮ ನನಗೆ ಹಚ್ಚಮ್ಮ ನನಗೆ ಹಚ್ಚು ಅಂತೇಳಿ. ಆಯ್ತಪ್ಪ ನಿಮಗೂ ಹಚ್ತೀನಿ ಅಂತೇಳಿ ನಾನು ಮೊದ್ಲಿಗೆ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಕೂದಲೆಲ್ಲ ನೋಡಿ ಈ ರೀತಿಯಾಗಿ ಬಗೆ ಮಾಡಿ ಬಗೆ ಮಾಡಿ ತೆಗ್ದು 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 ಎಲ್ಲ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಚ್ಕೊಂಡ್ಬಿಟ್ಟು ಯಾರಾದ್ರೂ ಒಬ್ರು ಮಸಾಜ್ ಮಾಡ್ಬಿಟ್ಟಿದ್ರೆ ಎಷ್ಟು ರಿಲೀಫ್ ಸಿಕ್ತಿತ್ತಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ತುಂಬಾನೇ ಹಾಗೆ ನಿದ್ದೆ ಬರ್ತಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ನಾವೇ ಹಚ್ಕೊಳ್ಬೇಕಲ್ವಾ, ಹಾಗಾಗಿ ಚೆನ್ನಾಗ್ ಹಚ್ಕೊಂಡ್ಬಿಟ್ಟು ಎಲ್ಲ ಸ್ವಲ್ಪ ಏನ್ ನಮ್ಮ ಕೈ ಬೆರಳಿರ್ತಲ್ಲ ಆ ಬೆರಳಲ್ಲಿ ಸ್ವಲ್ಪ ನಿಧಾನಕ್ಕಾಗಿ ಮಸಾಜ್ ಕೊಟ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಚಂದ ಅನ್ಸುತ್ತೆ ಗೊತ್ತಾ, ಹಾಗೇನೆ ನಿದ್ದೆ ಬರ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಹಚ್ಕೊಂಡ್ಬಿಟ್ಟು ಚಂದ ಮಾಡಿ ಹಾಗೇನೆ ಸ್ವಲ್ಪ ಹೊತ್ತು ಕಟ್ಕೊಂಡು ಉಳ್ದಿದ್ ಕೆಲ್ಸಗಳು ಮಾಡಿ ನಂತರ ಸ್ನಾನ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಬಿಟ್ಕೊಂಡೆ ಸ್ನೇಹಿತರೆ. ನಂತರ ಅಷ್ಟರಲ್ಲಿ ಮಗ ಬಂದ್ಬಿಟ್ಟು ನನಗೆ ನನಗೆ ಅಂತ ಇಬ್ರು ಮಕ್ಳು ಕೇಳ್ತಾ ಇದ್ರು. ಹಾಗೆ ಚಿಕ್ಕವನ್ ಬಂದ್ಬಿಟ್ಟು ಸ್ಕೂಲಿಗೆ ಹೋಗೋದಿತ್ತು, ಹಾಗಾಗಿ ನಿನ್ಗಿನ್ನು ಸಂಡೇ ದಿನ ಹಚ್ತೀನಪ್ಪ ಅಂತೇಳಿ ದೊಡ್ಡ ಮಗನಿಗೆ ಅಷ್ಟೇ ಹಚ್ಚುತ್ತಾ ಇದ್ದೀನಿ. ಹಾಗೇನೆ ಅವನು ಏನೋ ಸ್ವಲ್ಪ ಓದ್ಕೊಂಡು ಹಾಗೇನೆ ಏನೋ ಮೊಬೈಲಲ್ಲಿ ಇದನ್ ಮಾಡ್ಕೊಂಡು ನೋಡ್ತಾ ಇದ್ನ, ನನಗೂ ತೋರ್ಸೋದು ಇದನ್ ಮಾಡ್ತಿರ್ತಾರೆ. ಹೀಗೆ ಇರುತ್ತೆ ಸ್ನೇಹಿತರೆ ನಮ್ಮ ಮನೆಯಲ್ಲಿ, ಹೇಳ್ತಾ ಇರ್ತಾರೆ. ನನಗೆ ಇದನ್ ಗೊತ್ತಿದ್ದು ನಾನು ಇದು ಮಾಡ್ತಾ ಇರ್ತೀನಿ, ಜಾಸ್ತಿ ನನ್ಗೇನ್ ಗೊತ್ತಾಗ್ಲಿಲ್ವಾ ಕೇಳ್ತಾ ಇರ್ತೀನಿ. ಹೀಗೆ ಇರುತ್ತೆ ಸ್ನೇಹಿತರೆ. ನಮ್ಮ ಓದಿಗೂ ಇವಾಗಿನ ಓದಿಗೂ ತುಂಬಾನೇ ವ್ಯತ್ಯಾಸ, ಜಗಜಾಂತರ ವ್ಯತ್ಯಾಸ ಇದೆ ಅಂತಾನೆ ಹೇಳ್ಬೋದು. ಆದ್ರೆ ಏನಂದ್ರೆ ಹ್ಮ್ ನಾವು ಏನು ಕನ್ನಡ ಇದು ಎಲ್ಲ ಆ ತಿಳ್ಕೊಂಡಿದ್ದು, ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು, ಆ ಇದಕ್ಕೆ ಹೋಲಿಸ್ಕೊಂಡ್ರೆ ಇವಾಗಿಂದು ನಿಜವಾಗ್ಲೂನು ಹ್ಮ್ ಅದು ಓದ್ ಓದನ ವಿದ್ಯೆನೆ ಸ್ನೇಹಿತರೆ. ಆದ್ರೂನು ಇದನ್ ಮಾಡಬಾರ್ದು. ಆದ್ರೆ ಏನಂದ್ರೆ ಕನ್ನಡ ಅವ್ರಿಗೆ ಹೆಚ್ಚಿಗೆ, ನಾವು ಕನ್ನಡ ಮೀಡಿಯಂ ಅವ್ರು ಇಂಗ್ಲಿಷ್ ಮೀಡಿಯಂ ಅಲ್ಲ, ಹಾಗಾಗಿ ಏನೊಂದು ಗೊತ್ತಾಗ್ಲಿಲ್ಲ ಅಂದ್ರೂ ಬಂದ್ ಕೇಳೋದೆ ಕನ್ನಡದ ಮೇಯ್ನು ಬರ್ತಿರ್ತಾರೆ, ಇದು ಏನು ಇದು ಯಾವ ರೀತಿ ಅಂತ ಹೇಳಿ ಹಾಗೇನೆ ಮಾತಾಡ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಹೀಗೇನೆ ಇನ್ನೇನ್ ಊರಿಗ್ ಬಂದ್ಮೇಲೆ ಇನ್ನೇನ್ ಸ್ನೇಹಿತರೆ, ಊರಲ್ಲಿ ಇದ್ವಿ ಅಂತಂದ್ರೆ ಎಲ್ಲಾರ್ ಜೊತೆನೂ ಮಾತಾಡ್ಕೊಂಡಿರ್ತೀವಿ, ಅವ್ರು ಇವ್ರು ಬರ್ತಾ ಇರ್ತಾರೆ, ಮಾತಾಡ್ತಾ ಇರೋರು. ಇಲ್ಲಿ ಬಂದ್ಮೇಲೆ ನಾವ್ ನಾಲ್ಕ್ ಜನನೇ ಮಾತಾಡ್ಬೇಕು ಸ್ನೇಹಿತರೆ, ನಮ್ ಜೊತೆ ಮಕ್ಳು, ಮಕ್ಳ ಜೊತೆ ನಾವು ಅನ್ನೋ ರೀತಿಯಾಗಿ ಹೀಗೆ ಇರುತ್ತೆ ಸ್ನೇಹಿತರೆ. ಹೀಗೇನೆ ಮತ್ತೆ ನಮ್ಮ ದಿನಚರಿ, ಹಳೆಯ ದಿನಚರಿ ಪ್ರಾರಂಭ ಆಯ್ತು ಅಂತಾನೆ ಹೇಳ್ಬೋದು. ಅಂದ್ರೆ ಊರಿಂದ ಬಂದಿದ್ಮೇಲೆ ಮತ್ತೆ ನಮ್ಮ ಇಲ್ಲೇ ಜೀವನ, ಈಗ ಹಳ್ಳಿ ಇಷ್ಟು ದಿನ ಹಳ್ಳಿ ಜೀವನ ಜೀವಿಸ್ ಬಂದ್ವಿ, ಈಗ ಸಿಟಿ ಜೀವನ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನು ಮಾಡೋದಕ್ಕಾಗಲ್ಲ, ಇರ್ಲಿ, ಎಲ್ಲಿದ್ರೂನು ಜೀವನ ಮಾಡ್ಲೇಬೇಕಲ್ವಾ. ಹಾಗಾಗಿ ನಮ್ಮ ಒಂದು ಜೀವನ ದಿನಚರಿ ಈ ರೀತಿಯಾಗಿ ಸಾಗ್ತಾ ಇದೆ ಸ್ನೇಹಿತರೆ. ಆದ್ರೆ ಕಣ್ಣಿಗೆ ಇದನ್ನ ಎಣ್ಣೆ ನೀವು ನಿಜವಾಗ್ಲೂನು ತಯಾರು ಮಾಡಿ ಹಚ್ಕೊಳ್ಳಿ ಸ್ನೇಹಿತರೆ, ಎಷ್ಟು ತುಂಬಾ ಒಳ್ಳೆ ಬೆನಿಫಿಟ್ ಇದೆ ಅಂದ್ರೆ ನಿಜವಾಗ್ಲೂನು ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ನನಗಂತೂ ಈ ವಾರಕ್ಕೆ ಒಂದ್ಸಲ ಆದ್ರೂನು ಇದು ಈಗ ಹಚ್ಕೊಳ್ಬೇಕು ಎಣ್ಣೆ, ಇಲ್ಲ ಅಂತಂದ್ರೆ ನನಗೆ ಆಗೋದೇ ಇಲ್ಲ, ಕಣ್ಣೆಲ್ಲ ಉರಿ ತುಂಬಾನೇ ಬರ್ತಾ ಇರುತ್ತೆ. ಹಾಗಾಗಿ ನನ್ಗೆ ಈ ತರ ಎಣ್ಣೆ ಹಚ್ಕೊಂಡ್ಬಿಟ್ಟೆ ಅಂದ್ಬಿಟ್ರೆ ತುಂಬಾನೇ ಎಷ್ಟು ರಿಲೀಫ್ ಅನ್ಸುತ್ತೆ ಅಂದ್ರೆ ಅಷ್ಟು ಖುಷಿ ಕೊಡುತ್ತೆ ಸ್ನೇಹಿತರೆ. ನಂತರ ಎಲ್ಲ ಎಣ್ಣೆ ಎಲ್ಲ ಹಚ್ಕೊಂಡಿದ್ದಾಗಿದ ನಂತರದಲ್ಲಿ ಸ್ವಲ್ಪ ತಿಂಡಿ ಎಲ್ಲ ಮಾಡಿ ನಂತರ ಇಲ್ಲಿ ಹ್ಮ್ ಮಣ್ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ನೋಡಿ ಎಲ್ಲದು ಜಾಡೆಲ್ಲ ತುಂಬಾನೇ ಕಟ್ಟಿತ್ತು ಸ್ನೇಹಿತರೆ. ಹಾಗಾಗಿ ಈಗ ಎರಡು ತಿಂಗ್ಳುಗಟ್ಲೆ ಮನೆ ಬಿಟ್ಟೋದ್ರೆ ಗೊತ್ತೇ ಇರುತ್ತಲ್ವಾ, ಅದ್ರಲ್ಲೂ ಬೇಸಿಗೆ ನಮ್ ಗುಲ್ಬರ್ಗದಲ್ಲಿ ತುಂಬಾನೇ ಬಿಸಿಲು, ಈ ಧೂಳು ಇದಕ್ಕೂ ಖಂಡಿತವಾಗ್ಲೂ ಮನೇಲಿ ಇದ್ದಾಗ್ಲೇನೆ ತುಂಬಾ ಧೂಳು ಸೇರ್ಕೊಳ್ಳುತ್ತೆ. ಅಂತ್ರದಲ್ಲಿ ಬಿಟ್ಟು ಹೋದ್ರೆ ಇನ್ನೇನ್ ಸೇರ್ಕೊಳ್ಳಲ್ಲ ಹೇಳಿ. ಆದ್ರೂನು ಯಜಮಾನ್ರು ಮಗ ಇದ್ದಿದ್ರಿಂದ ಸ್ವಲ್ಪ ಇದಾಗಿ ಇಟ್ಕೊಂಡಿದ್ರು. ಆದ್ರೂನು ಹ್ಮ್ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕಲ್ವಾ, ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ರೆ ಸಮಾಧಾನ. ಹಾಗಾಗಿ ಸ್ವಲ್ಪ ಎಲ್ಲಿ ಮೂಲೆಯಲ್ಲಿ ಸ್ವಲ್ಪ ಜಾಡು ತರ ಕಟ್ಟಿತ್ತಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ ಸ್ನೇಹಿತರೆ. ಅಡುಗೆ ಮನೆ ಹಾಗೇನೆ ಎಲ್ಲ ರೂಮ್ ಬೆಡ್ರೂಮ್ ಅಲ್ಲಿ ಹಾಲಲ್ಲೆಲ್ಲ. ಆದ್ರೆ ನಾನು ಎಲ್ಲದನ್ನು ಡೀಟೇಲ್ ಆಗಿ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಯಾವಾಗ್ಲೂನು ನೆನ್ ತೋರ್ಸಿರ್ತೀನಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಹಾಗೇನೆ ಒಂದು ಚಿಕ್ಕದೊಂದು ಕ್ಲಿಪ್ಪಿಂಗ್ಸ್ ತಕೊಂಡೆ ಅಷ್ಟೇನೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ನಾವು ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ರೆ ತುಂಬಾನೇ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ನಮಿಗೂನು ಫ್ರೆಶ್ ಅನ್ನಿಸ್ತಾ ಇರುತ್ತೆ, ಮನೆನೂ ನೋಡೋದಕ್ಕೆ ನೀಟಾಗಿರುತ್ತೆ ಸ್ನೇಹಿತರೆ. ಆದ್ರೂ ನಮ್ಮ ಮನೆಯಲ್ಲಂತೂ ಎಲ್ಲ ಹೆಚ್ಚಿಗೆ ಸಾಮಾನು ಒಂದ್ ಹತ್ರನೇ ಹಾಕೊಂಡಿದೀವಿ ಸ್ನೇಹಿತರೆ. ಹಾಗಾಗಿ ನಮ್ಗೆ ಸ್ವಲ್ಪ ಇದು ಅನ್ಸುತ್ತೆ, ಏನು ಮಾಡೋದಿಕ್ ಆಗೋದಿಲ್ಲ. ಈಗ ತಗೊಂಡೋಗಿ ಎಲ್ಲಿ ಇಡ್ಬೇಕು ಹೇಳಿ, ಎಲ್ಲ ನಾವೇನ್ ಇದು ಮಾಡ್ಕೊಂಡಿದೀವೋ ನಮ್ಮ ಮನೆಯಲ್ಲೇ ನಾವ್ ಇಟ್ಕೊಳ್ಬೇಕು. ಹಾಗಾಗಿ ಹೀಗೆ ಇರುತ್ತೆ ಸ್ನೇಹಿತರೆ. ನೋಡಿ ಇದು ಎಲ್ಲ ಮೂಲೆ ಮೂಲೆಯಲ್ಲೂ ನೀಟಾಗಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀಟಾಗಿ ಇದೆಲ್ಲ ಗುಡಿಸ್ಕೊಂಡ್ಬಿಟ್ಟು ನಂತರದಲ್ಲಿ ಹ್ಮ್ ಬೆಡ್ರೂಮ್ ಅಲ್ಲಿ ಬಂದು ಅಲ್ಲೂ ಎಲ್ಲ ಗುಡಿಸ್ಕೊಂಡು ಮತ್ತೆ ಬೆಡ್ ಎಲ್ಲದು ಮಲ್ಕೊಳಕ್ಕೆಲ್ಲ ಅದನ್ನೆಲ್ಲ ನೀಟ್ ಮಾಡ್ಕೊಟ್ರೆ ಮಲ್ಕೊಳ್ತಾರೆ ಮಕ್ಳುಗಳು. ಹಾಗಾಗಿ ನೋಡಿ ಎಲ್ಲ ಇದನ್ನು ಅಷ್ಟೇನೆ ಎಲ್ಲ ಕೊಡ್ಕೊಂಡ್ಬಿಟ್ಟು ಬೇರೆದು ಇನ್ನೊಂದು ಕವರ್ ಹಾಕಿ ಇದನ್ನ ಮಾಡಿ ರೆಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದಾಗಿದ ನಂತರದಲ್ಲಿ ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಇನ್ನು ಉಳ್ದಿದ್ದು ಕ್ಲೀನಿಂಗು ಹೀಗೆ ಸ್ನೇಹಿತರೆ ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಮಾಡ್ಕೊಂಡಿದ್ದೀನಿ. ನಾನಂತೂ ಒಟ್ಟಿಗೆ ಒಂದೇ ಸರಿ ಎಲ್ಲ ದಬ ದಬ ಅಂತ ಮಾಡೋದಿಕ್ ಹೋಗಲ್ಲ ಸ್ನೇಹಿತರೆ, ನಿಧಾನಕ್ಕೆ ಮಾಡ್ಕೊಳ್ಳುವಂಥದ್ದು. ಯಾಕಂದ್ರೆ ಈಗ ಊರಿಂದ ಬಂದಿರ್ತೀವಿ, ಎಲ್ಲದು ಕೆಲಸ ಮಾಡ್ಕೊಂಡು ಮತ್ತೆ ಹುಷಾರಿಲ್ದಂಗೆ ಏನಾದ್ರು ಮಲ್ಕೊಂಡ್ವಿ ಅಂದ್ರೆ ಯಾರು ಬಂದ್ ನೋಡಲ್ಲ, ನಮಗ್ ನಾವೇ ನೋಡ್ಕೊಳ್ಬೇಕು. ಹಾಗಾಗಿ ನಾನು ನಿಧಾನಕ್ಕೆ ಮಾಡುವಂಥದ್ದು ಸ್ನೇಹಿತರೆ. ಒಂದ್ ವಾರಗಟ್ಲೆ ಆದ್ರೂನು ಪರವಾಗಿಲ್ಲ, ನನಗ್ ಟೈಮ್ ಸಿಕ್ಕಂಗ್ ಸಿಕ್ಕಂಗ್ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ತಿರ್ತೀನಿ. ಮೇನ್ ಒಂದ್ ಏನಂದ್ರೆ ಮಲ್ಕೊಳಕ್ಕೆ ಜಾಗ ಚೆನ್ನಾಗಿರ್ಬೇಕು, ಅಡ್ಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ಮೇನ್ ಅಡ್ಗೆ ರೂಮು, ಕಿಚನ್ ರೂಮ್ ಚೆನ್ನಾಗಿರ್ಬೇಕು. ಹಾಗಾಗಿ ಮೇನ್ ಇದಿಷ್ಟು ದೇವ್ರ ಮನೆ ಪೂಜೆಗೆ ಎಲ್ಲದೂ ಮಾಡ್ಕೊಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನನಗೆ ಪಾತ್ರೆಗಳು ಎಲ್ಲ ನಿಧಾನಕ್ಕೆ ತೊಳೆದು ತೊಳೆದು ಇಟ್ಕೊಳ್ತೀನಿ ಸ್ನೇಹಿತರೆ. ಇನ್ನೇನು ಯುಗಾದಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದು ಹಾಗೆ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿ ಇಟ್ಟು ಊರಿಗೆ ಹೋಗಿದ್ದಂಥದ್ದು ಸ್ನೇಹಿತರೆ. ಹಾಗಾಗಿ ನಂತರ ಸ್ನಾನ ಮಾಡ್ಕೊಂಡ್ ಬಂದಿದ್ಮೇಲೆ ಇಲ್ಲಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದೇವ್ರ ಮನೆಗೆಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ನಂತರದಲ್ಲಿ ಇಲ್ಲಿ ಫೋಟೋಕ್ಕೆಲ್ಲದು ಗಂಧ ಕುಂಕುಮ ಎಲ್ಲ ಇಡೋದಕ್ಕೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇದು ಗಂಧ ಪುಡಿ ಹಾಕೊಂಡು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಹಾಗೇನೆ ಜವಾತ್ ಪೌಡ್ರು ಇದೆಲ್ಲದನ್ನು ಹಾಕೊಂಡ್ಬಿಟ್ಟು ನೀಟಾಗಿ ಕಲಸ್ಕೊಂಡು ನಾವು ದೇವ್ರ ಫೋಟೋಕ್ಕೆ ಎಲ್ಲ ಏನು ದೀಪ ಇದೆಲ್ಲ ವಿಗ್ರಹಗಳಿಗೆಲ್ಲ ಇಡ್ತೀವಲ್ವಾ, ಒಂದ್ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಎಷ್ಟು ಒಂದು ಹೊಸತನ ಕೊಡುತ್ತೆ ಗೊತ್ತಾ, ಅಷ್ಟು ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ದೇವ್ರು ಏನ್ ದೇವಸ್ಥಾನಗಳಲ್ಲಿ ಏನ್ ಪರಿಮಳ ಬರ್ತಾ ಇರುತ್ತಲ್ವಾ, ಆ ತರ ಒಂದ್ ಇದು ಅನ್ನಿಸ್ತಾ ಇರುತ್ತೆ. ಈ ಜವಾತ್ ಪೌಡರ್ ಇದೆಯಲ್ಲ, ಅದು ಒಂಥರ ಜಾದೂನೇ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಬಂದ್ಬಿಟ್ಟು ನೋಡಿ ಪಚ್ಚಕರ್ಪೂರ ಹಾಕೊಳ್ತಾ ಇದೀನಿ. ಅರಿಶಿನ ಕುಂಕುಮದ ಬಟ್ಲುಗಳು ಎಲ್ಲವನ್ನು ನೀಟಾಗಿ ತೊಳೆದಿದ್ದೀನಿ ಸ್ನೇಹಿತರೆ. ಈಗ ತೊಳೆದು ಮೊದ್ಲಿಗೆ ಪಚ್ಚಕರ್ಪೂರ ಹಾಕೊಳ್ತಾ ಇದೀನಿ. ಏನಕ್ಕಂದ್ರೆ ಕೆಲವೊಂದ್ಸಲ ಜಾಡು ಕಟ್ದಂಗ ಆಗ್ಬಿಡುತ್ತೆ, ಅರಿಶಿನ ಕುಂಕುಮ ಹುಳ ಆದಂಗ ಆಗ್ಬಿಡುತ್ತೆ. ಹಾಗಾಗಿ ಈ ರೀತಿ ಕ ಪಚ್ಚಕರ್ಪೂರ ಹಾಗೇನೆ ಜವಾತ್ ಪೌಡ್ರ್ ಎಲ್ಲ ಸ್ವಲ್ಪ ಹಾಕೋದ್ರಿಂದ ಆ ತರ ಏನೂ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿ ಇಲ್ಲಿ ಅರಿಶಿಣ ಮೊದ್ಲಿಗೆ, ನಂತರ ಕುಂಕುಮ ಸ್ನೇಹಿತರೆ. ಇದು ಉಳಿದಿದ್ದೆ ಅಂತದ್ದು ಎಲ್ಲದನ್ನು ಮಾಡ್ಕೊಳ್ತೀನಿ ನೆಕ್ಸ್ಟ್. ಅದ್ ಸ್ವಲ್ಪ ನಮಗೆ ಅವಾಗಿನ ಇದಕ್ ಬೇಕಾಗಿರುವಂತದನ್ನ ನಾವು ಇದು ಶುದ್ಧವಾಗಿ ಇಟ್ಕೊಳ್ಬೇಕಲ್ವಾ. ದೇವ್ರ ಮನೆ ಅಂದಾಗ ಖಂಡಿತವಾಗ್ಲೂ ಶುದ್ಧವಾಗಿರ್ಬೇಕು. ಹಾಗಾಗಿ ನಂತರ ಇದು ಅದು ಬಂದ್ಬಿಟ್ಟು ದೇವರಿಗೆಲ್ಲ ಇಡೋದಕ್ಕೆ ಆಯ್ತು ಅಂದ್ರೆ, ಇದು ನಾನು ಪ್ರತಿದಿನ ನನಗೆ ಇಟ್ಕೊಳ್ಳೋದಕ್ಕೆ ನಾನು ಇಲ್ಲಿ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅರಿಶಿಣ ಹಾಗೇನೆ ಕುಂಕುಮ. ಇದು ಬೆಳ್ಳಿದ ಎರಡು ಬಟ್ಲಿತ್ತು, ಅದನ್ನ ಒಂದ್ ಜೊತೆ ಇಟ್ಕೊಂಡಿದೀನಿ, ಇನ್ನೊಂದ್ ಜೊತೆ ತೆಗ್ದಿಟ್ಬಿಟ್ಟಿದೀನಿ. ದೇವ್ರ ಮನೆ ತುಂಬಾನೇ ನಾಲ್ಕೈದು ಸೆಟ್ ಬರೀ ಅರಿಶಿನ ಕುಂಕುಮದೇ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೇಲ್ಗಡೆ ಸ್ವಲ್ಪ ಬಂದ್ಬಿಟ್ಟು ಪಚ್ಚಕರ್ಪೂರ ಜೊತೆಗೆ ಜವಾದ್ ಪೌಡರ್ ಎರಡನ್ನು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇದು ಹಾಕಿದಾಗ ನಾವು ದೇವ್ರಿಗೆ ಇಡ್ತೀವಿ, ಹಾಗೇನೆ ನಾವು ಹಚ್ಕೊಳ್ತೀವಲ್ವಾ, ಎಷ್ಟು ಒಂಥರ ಪರಿಮಳ ಬರ್ತಾ ಇರುತ್ತೆ, ತುಂಬಾನೇ ನಮ್ಮ ಮನ್ಸಿಗೆ ಅಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ. ನೀವ್ ಬೇಕಂದ್ರೆ ಇದನ್ನೆಲ್ಲ ಬೇಕಂದ್ರೆ ಫಾಲೋ ಮಾಡಿ ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಗೊತ್ತಾಗುತ್ತೆ. ನಂತರ ಎಲ್ಲ ಫೋಟೋಗಳೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಅದಕ್ಕೆಲ್ಲದಕ್ಕೂ ಗಂಧ ಕುಂಕುಮ ಎಲ್ಲ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಫಸ್ಟ್ ಬಂದಿದ ತಕ್ಷಣನೇ ಅಂತಂದ್ರೆ ಪೂಜೆಗೆ ಮಾಡ್ಬೇಕಂದ್ರೆ ಇದೆಲ್ಲದನ್ನು ಕ್ಲೀನ್ ಮಾಡ್ಕೊಂಡು ಶುದ್ಧ ಮಾಡ್ಕೊಂಡೆ ನಾವು ಮಾಡ್ಬೇಕು. ಹಾಗೆ ಮಾಡೋದಕ್ಕೆ ಮಾಡಿದ್ವು ಅಂದ್ರೂ ನಮ್ಮ ಮನ್ಸು ಒಪ್ಪೋದಿಲ್ಲ ಸ್ನೇಹಿತರೆ. ಹಾಗಾಗಿ ನನಗಂತೂ ಎಲ್ಲ ನೀಟಾಗಿರ್ಬೇಕು ಸ್ನೇಹಿತರೆ. ಹಾಗಾಗಿ ಎಲ್ಲದನ್ನು ತೊಳ್ಕೊಂಡು ಎಲ್ಲ ಇದು ಮಾಡಿದೀನಿ. ಈಗ ರಂಗೋಲಿ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ರಂಗೋಲಿ ಹಾಕೊಂಡ್ಬಿಟ್ಟು ಕಳಸ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ಕಡೆ ನೋಡಿ ಎಲ್ಲದನ್ನು ವಿಗ್ರಹಗಳೆಲ್ಲ ತೊಳ್ತಿದ್ದೀನಲ್ವ, ಅದಕ್ಕೆಲ್ಲ ಆಲ್ರೆಡಿ ಗಂಧನ ಕುಂಕುಮ ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ರಂಗೋಲಿ ಹಾಕೊಳ್ಳುವಂಥದ್ದು ಹಾಕೊಂಡು ಇದ್ರ ಮೇಲೆ ಪ್ರತಿಷ್ಠಾಪನೆ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಆಯ್ತು ಸ್ನೇಹಿತರೆ. ಮುಂದಕ್ಕೆ ಪ್ರತಿದಿನ ನಾವು ನೀಟಾಗಿ ಬೆಳಗ್ಗೆ ಸಂಜೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದೆ ಆಗುತ್ತೆ ಅಷ್ಟೇ ಸ್ನೇಹಿತರೆ. ಊರಿಂದ ಬಂದ ನಂತರದಲ್ಲಿ ಮೊದಲನೇ ಸಲ ಪೂಜೆ ಮಾಡಿರುವಂಥದ್ದು ಹೀಗೆ ಸ್ನೇಹಿತರೆ. ಹಾಗಾಗಿ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೆಕ್ಕೊಂಡಿದ್ದೀನಿ ಅಷ್ಟೇನೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಅಷ್ಟೇನೆ ಪುಟ್ಟದೊಂದು ರಂಗೋಲಿ ಹಾಕೊಂಡು ಅಲ್ಲಿಗೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಕುಬೇರ ಯಂತ್ರ ಇಡ್ತೀನಲ್ವಾ, ಹಾಗಾಗಿ ಅಲ್ಲೂ ಎಲ್ಲ ಇದನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಕಳಸ ಇಡೋದಕ್ಕೆ ಎಲ್ಲ ಇದನ್ನು ಎಲ್ಲದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲದನ್ನು ವಿಡಿಯೋ ಮಾಡ್ಕೊಳ್ತಾ ಹೋದ್ರೆ ಎಷ್ಟು ಲೆಂತ್ ವಿಡಿಯೋ ಆಗುತ್ತೆ ಗೊತ್ತಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ಇದನ್ನ ಮಾಡಿದೀನಿ. ನಂತರ ನೋಡಿ ಪೂಜೆ ಮಾಡಿದಾಗ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಹಾಗೇನೆ ನಮ್ಮ ಗಿಡದಲ್ಲೇ ಬಿಟ್ಟಿರುವಂತ ಹೂವು ಸ್ನೇಹಿತರೆ, ಕನಕಾಂಬರ ಹೂವು ಬಂದ್ಬಿಟ್ಟು ಊರಿಂದ ತಗೊಂಡ್ ಬಂದಿದ್ದಂಥದ್ದು ಸ್ನೇಹಿತರೆ. ಸ್ವಲ್ಪ ಬಾಡಿದೆ ಎಲ್ಲ, ಮಳೆ ಬೇರೆ ಬರ್ತಾ ಇತ್ತಲ್ವಾ, ಮಳೆ ಹೊಡೆತಕ್ಕೆ ಹೂಗಳು ತಡೆಯೋದಿಲ್ಲ ಇದು ಕನಕಾಂಬ್ರ ಹೂ ಬಂದ್ಬಿಟ್ಟು. ಹಾಗಾಗಿ ಮತ್ತಿನ್ನೇನ್ ಇದು ಮಾಡೋದಂತೇಳಿ ಹಾಕಿದೀನಿ. ಹಾಗೇನೆ ಗುಲಾಬಿ ಹೂ ತಗೊಂಡ್ ಬಂದಿದ್ರು, ನಮ್ಮದ್ರಲ್ಲಿ ಗುಲಾಬಿ ಹೂ ಆಗಿತ್ತು ಸ್ನೇಹಿತರೆ. ಅದೆಲ್ಲದನ್ನು ಇಟ್ಟು ಪೂಜೆ ಮಾಡಿದಾಗ ಮನ್ಸಿಗೆ ತುಂಬಾನೇ ಖುಷಿ ಕೊಡ್ತಿತ್ತು. ಅದ್ರ ಜೊತೆಯಲ್ಲಿ ಮೇಯ್ನು ಇಲ್ಲಿ ಬಂದ್ಬಿಟ್ಟು ಸ್ಟವ್, ಹಾಗೇನೆ ಆಗ್ನೇಯ ಮೂಲೆಯಲ್ಲಿ ದೀಪ ಹಚ್ಚಿಟ್ಟಿರ್ತೀನಲ್ಲ, ಇದು ನನಗೆ ತುಂಬಾನೇ ಖುಷಿ ಕೊಡುವಂಥದ್ದು. ಅಡಿಗೆ ಮಾಡೋದಕ್ಕೆ ನಮ್ಗೆ ದುಪ್ಪಟ್ಟು ಒಂದು ಇದನ್ ಕೊಡುತ್ತಂತಾನೆ ಹೇಳ್ಬೋದು, ಅಷ್ಟು ಖುಷಿ ಕೊಡುತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ಆಗಿದ ನಂತರದಲ್ಲಿ ಹಲಸಿನ ಹಣ್ಣುನು ಹಣ್ಣಾಗಿತ್ತು ಸ್ನೇಹಿತರೆ. ಹಾಗಾಗಿ ಮಗ ಹಲಸಿನ ಹಣ್ಣು ಕಟ್ ಮಾಡ್ತೀನಿ ಅಂತ ಹೇಳಿದಕ್ಕೆ ಆಯ್ತು ಮಾಡಪ್ಪ ಅಂತೇಳಿ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಹಣ್ಣಾಗಿತ್ತು, ಅದ್ರ ಜೊತೆಗೆ ನನ್ಗೆ ಹಲಸಿನ ಬೀಜ ಬೇರೆ ಬೇಕಿತ್ತು ಸ್ನೇಹಿತರೆ. ಏನಕ್ಕಂದ್ರೆ ಅಡಿಗೆಗೆ ಸಾಂಬಾರ್ ಮಾಡೋದಕ್ಕೆ ಹಲಸಿನ ಬೀಜ ಬೇಕಿತ್ತು. ಹಾಗಾಗಿ ಕಟ್ ಮಾಡಂತ ಹೇಳಿ ಹಲಸಿನ ಬೀಜನ ತಕ್ಕೊಂಡು ಸಾಂಬಾರ್ ಮಾಡೋದಕ್ಕೂ ಇದನ್ನ ಮಾಡ್ಕೊಂಡೆ ಸ್ನೇಹಿತರೆ. ಹೆಲ್ಪ್ ಆಯ್ತು ಸಾಂಬಾರ್ ಮಾಡೋದಕ್ಕೆ ಅಂತಾನೆ ಹೇಳ್ಬೋದು. ನೋಡಿ, ಹಲಸಿನ ಹಣ್ಣು ಕಟ್ ಮಾಡೋದಕ್ಕೆ ಹೇಳ್ಕೊಡ್ತಾ ಇದ್ದೆ ನಾನು, ಈ ರೀತಿಯಾಗಿ ಕಟ್ ಮಾಡು ಅಂತೇಳಿ. ಏನಂದ್ರೆ ಹಲಸಿನ ಹಣ್ಣು ಕಟ್ ಮಾಡೋ ಟೈಮಿಗೆ ಅದನ್ನು ಒಂಥರ ಇದಿರುತ್ತೆ ಸ್ನೇಹಿತರೆ, ಕಟ್ ಮಾಡೋ ಸುಮ್ನೆ ಅಲ್ಲ. ಈ ಕಡೆ ಹಣ್ಣು ವೇಸ್ಟ್ ಆಗ್ಬಾರ್ದು ನೋಡಿ, ಈ ತರ ಒಂದ್ ತೊಳೆ ಇರುತ್ತಲ್ವಾ, ಅದು ಸೀದಾ ಹಾಗೇನೆ ಬರ್ಬೇಕು, ಆ ತಿರ ಆ ತರ ಕಟ್ ಮಾಡ್ಬೇಕು ಸ್ನೇಹಿತರೆ. ಅದನ್ನೇ ಹೇಳ್ಕೊಡ್ತಾ ಇದ್ದೆ, ಈಗ ಇಟ್ಕೊಂಡ್ ಕಟ್ ಮಾಡು, ಈ ರೀತಿ ಮಾಡ್ಬೇಕಪ್ಪ ಅಂತ ಹೇಳಿ. ನಂತರ ಇಲ್ಲಿ ಬಂದು ಮೊಳಕೆ ಹುರುಳಿಕಾಳು ನೆನೆ ಇಟ್ಟಿದ್ದೆ ಸ್ನೇಹಿತರೆ. ನನಗೆ ಫಸ್ಟ್ ಏನ್ ಗೊತ್ತಾ ಸ್ನೇಹಿತರೆ, ಇಷ್ಟೇ ಬೇಳೆ ಕಾಳುಗಳು ಎಷ್ಟೇ ನನ್ಗೆ ಏನೇ ಇದ್ರು ನನಗೆ ಮೊಳಕೆ ಹುರುಳಿಕಾಳು ನಮ್ಮ ಮನೆಯಲ್ಲಿ ಮೊಳಕೆ ಕಟ್ಟಿದ್ದಿತ್ತು ಅಂದ್ರೆ ನನಗೆ ನೆಮ್ಮದಿ ಸ್ನೇಹಿತರೆ. ಯಾಕೆ ಗೊತ್ತಾ, ಏನ್ ಸಾಂಬಾರ್ ಬೇಕಂದ್ರೂ ಮಾಡ್ಬೋದು ಸ್ನೇಹಿತರೆ. ಬಸ್ಸಾರು ಮಾಡ್ಬೋದು, ಹುಳಿ ಸಾಂಬಾರ್ ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಈ ರೀತಿಯಾಗಿ ಸಾಂಬಾರ್ಗಳೆಲ್ಲ ಮಾಡ್ಕೊಳ್ಬೋದು.
ಹಾಗೇನೆ ಸ್ನೇಹಿತರೆ, ಊರಲ್ಲಿ ಊಟ ಎಷ್ಟೇ ಊಟ ಅಡಿಗೆಗಳು ಎಲ್ಲ ಮಾಡಿರ್ತೀವಿ, ತಿಂದಿರ್ತೀವಿ ಸ್ನೇಹಿತರೆ. ಆದ್ರೂನು ಏನೋ ಒಂಥರ ನಾವು ಊರಿಗೆ ಬಂದಿದ ತಕ್ಷಣ ನಾವು ಏನಂದ್ರೆ ಊಟ ಮಾಡ್ಕೊಂಡು ಬಿಸಿ ಬಿಸಿ ರಾಗಿ ಮುದ್ದೆ ಒಂದೆರಡು ದಿನ ಮುಂಚೆಯಿಂದನೂ ನಮ್ಗೆ ಸರಿಯಾಗಿ ಊಟಗಳು ಅಷ್ಟು ಇದು ಮಾಡಲ್ಲ ಸ್ನೇಹಿತರೆ. ಊರಿಗೆ ಹೋಗ್ತೀವಿ ಅಂದ್ರೆ ದೂರ ಪ್ರಯಾಣ ಬಸ್ಸಲ್ಲಿ ಬರುವಂತದ್ದು ಅಂತ ಹೇಳಿ ನಾವು ಸ್ವಲ್ಪ ಊಟದ್ದೆಲ್ಲ ತಿಂಡಿದೆಲ್ಲ ಸ್ವಲ್ಪ ಇದು ಮಾಡಿರ್ತೀವಿ ಸ್ನೇಹಿತರೆ. ಹಾಗಾಗಿ ಬಂದಿದ ತಕ್ಷಣನೇ ಮೇನ್ ಏನಂದ್ರೆ ಫಸ್ಟ್ ನಮ್ಗೆ ಒಂದು ರುಚಿಯಾದ ಒಂದು ಆರೋಗ್ಯಕರವಾದ ಊಟ ತಿನ್ಬೇಕಂತ ನನ್ನ ಒಪಿನಿಯನ್ ಹೇಳೋದಾದ್ರೆ ನನಗೆ ಇಷ್ಟ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ನಮ್ಮ ಮನೇಲೂ ಅದೇ ತರನೇ. ಹಾಗಾಗಿ ಇಲ್ಲಿ ಸಾಂಬಾರ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳು ಫ್ರೆಶ್ ಆಗಿರೋದಿತ್ತಲ್ವಾ, ಅದ್ರ ಜೊತೆಗೆ ಹಲಸಿನ ಬೀಜ ಎಲ್ಲ ಹಾಕಿ ಸಾಂಬಾರ್ ಮಾಡೋಣ ಅಂತೇಳಿ ಮಾಡ್ತಾ ಇದೀನಿ. ಇದಕ್ಕೇನ್ ಮಸಾಲೆ ಕಡಿಯುವಂಥದ್ದೇನು ತುಂಬಾನೇ ಯಾವಾಗ್ಲೂ ಮಾಡ್ತಿರ್ತೀವಲ್ವಾ, ಸೇಮ್ ಅದೇ ತರನೇ ಸ್ನೇಹಿತರೆ. ಒಂದ್ ಮಿಕ್ಸಿ ಜಾರ್ಗೆ ಒಂದ್ ಕಟ್ ಮಾಡಿರುವಂತ ಈರುಳ್ಳಿ, ಒಂದ್ ಬೆಳ್ಳುಳ್ಳಿ, ಹಾಗೇನೆ ಟೊಮೊಟೊ, ಮತ್ತೆ ಖಾರದ ಪುಡಿ, ಸಾಂಬಾರ್ ಪುಡಿ, ಚಕ್ಕೆ ಮಸಾಲೆ ಎಲ್ಲ ಬೇಕಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು, ಇದು ಅರಿಶಿನ ಪುಡಿ, ಇಷ್ಟೆಲ್ಲ ತೆಂಗಿನಕಾಯಿ ತುರಿ ಎಲ್ಲ ಹಾಕೊಂಡ್ಬಿಟ್ಟು ನೀರ್ ಹಾಕೊಂಡು ರುಬ್ಕೊಳ್ಬೇಕು ಸ್ನೇಹಿತರೆ. ಅದನ್ನ ಒಂದ್ ಕಡೆ ಇಟ್ಕೊಂಡು ಇಲ್ಲಿ ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಹಾಕೊಳ್ತಾ ಇದೀನಿ ನೋಡಿ. ಇದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಅದು ಸ್ವಲ್ಪ ಬಿಸಿ ಆಗಿದ ನಂತರ ಸ್ವಲ್ಪ ಅದಕ್ಕೆ ಸಾಸಿವೆ, ಹಾಗೇನೆ ಕರಿಬೇವು ಅದೆಲ್ಲ ಹಾಕೊಂಡು ಈರುಳ್ಳಿ ಹಾಕೊಂಡು ಒಗ್ಗರಣೆಗೆ ಚೆನ್ನಾಗಿ ಬಾಡಿಸ್ಕೊಂಡು ನಂತರದಲ್ಲಿ ಇಲ್ಲಿ ನೋಡಿ ಹಲಸಿನ ಬೀಜ ಹಾಕೊಂಡಿದೀನಿ, ಹಾಗೇನೆ ಮೊಳಕೆ ಹುರುಳಿಕಾಳು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಅದಕ್ಕೆ ರುಬ್ಬಿಟ್ಕೊಂಡಿರುವಂತ ಮಸಾಲೆ ಇತ್ತಲ್ವಾ ಇದನ್ನ ಹಾಕೊಳ್ತಾ ಇದೀನಿ. ಇದೆಲ್ಲದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮೂರ್ ಕಡೆ ಹುರ್ದುಳ್ಳಿ ಕಾಳು ಅಂದ್ರೆ
ಉರುಸು ಅಡ್ಗೆ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವಿಧಕ್ಕೆ ಮೊಳಕೆ ಕಾಳಲ್ಲಿ ಚೆನ್ನಾಗಿ ಈ ತರ ಫ್ರೈ ಮಾಡಿ ಮಾಡ್ತಿದ್ವಲ್ಲ, ಮುಂಚೆ ಹೇಳ್ತಾ ಇದ್ದಿದ್ದಂಥದ್ದು. ಇವಾಗ ಯಾರಷ್ಟು ಅದನ್ನ ಇದನ್ನೇ ಮಾಡಲ್ಲ ಸ್ನೇಹಿತರೆ. ಇವಾಗ ಎಲ್ಲದಕ್ಕೂ ಹುಳಿ ಸಾರು ಹುಳಿ ಸಾರು ಅಂತಾನೆ ಹೇಳೋದು. ಒಂದೊಂದು ಸಾಂಬಾರುಗಳಿಗೆ ಒಂದೊಂದ್ ರೀತಿಯಾಗಿ ಹೆಸರುಗಳು ಹೇಳೋರು ಸ್ನೇಹಿತರೆ. ಅವಾಗಿನ ಇದ್ರಲ್ಲಿ ಆ ತರ ಇತ್ತು, ಇವಾಗಿನ ಇದ್ರಲ್ಲಿ ಈ ತರ ಇದೆ, ಏನು ಮಾಡೋದಕ್ಕಾಗಲ್ಲ. ಆದ್ರೆ ತುಂಬಾನೇ ಚೆನ್ನಾಗ್ ಬರೋದು. ಒಲೆ ಮೇಲೆ ಮಾಡ್ತಾ ಇದ್ರಲ್ವಾ ಸ್ನೇಹಿತರೆ, ಎಷ್ಟು ರುಚಿ ಅದ್ಭುತವಾಗಿರೋದು ಅಂದ್ರೆ ಸೂಪರ್ ಆಗಿರೋದು. ಹಾಗೇನೆ ಇಷ್ಟೆಲ್ಲ ಮಾಡಿ ಒಗ್ಗರಣೆ ಹಾಕಿದ್ಮೇಲೆ ನಮ್ಗೆ ಎಷ್ಟು ನೀರ್ ಬೇಕು ಅಷ್ಟು ನೀರನ್ನ ಸೇರಿಸ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ಮೂರ್ ವಿಸಿಲ್ ಮಾಡಿಸ್ಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಆ ತೆಂಗಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ರೆ ಸೂಪರ್ ಆಗಿರುತ್ತೆ ಸಾಂಬಾರು ಸ್ನೇಹಿತರೆ. ಆದ್ರೆ ಕಾಯಿ ಹಾಕಿರ್ಲಿಲ್ಲ ನಾನು, ಹಾಗೇನೆ ಮಾಡಿದ್ದೆ. ನೀವು ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ಸ್ನೇಹಿತರೆ.